ಹೀಗೆ ಇಂದ್ರಿಯಗಳ ನಿಗ್ರಹವನ್ನು ಮಾಡುವುದು ಹೇಗೆ ಅನ್ನುವುದನ್ನು ಪರಮಾತ್ಮ ಹೇಳ್ತಾನೆ. ನಿಗ್ರಹ ಮಾಡಿದರೆ, ಕಾಮಕ್ರೋಧಗಳನ್ನು ವಶಕ್ಕೆ ತಂದುಕೊಂಡರೆ, ಒಬ್ಬ ವ್ಯಕ್ತಿ ಹೇಳಿದ, ಬಹಳ ಸಿಟ್ಟು ಬಂತು. ಸಿಟ್ಟು ಬಂದಾಗ ಸಿಟ್ಟಿನ ಕೈಯಲ್ಲಿ ಮನಸ್ಸು ಕೊಡಬಾರದು ಅಂತ. ಆ ಸಿಟ್ಟು ಏನೇನೋ ಮಾಡಿಬಿಡುತ್ತೆ. ಆಮೇಲೆ ಮನುಷ್ಯನಿಗೆ ಪಶ್ಚಾತ್ತಾಪ ಆಗ್ತದೆ, ಅಯ್ಯೋ ಇಂಥ ಕೆಲಸ ಮಾಡಬಾರ್ದಾಗಿತ್ತಲ್ಲ ನಾನು ಅಂತ. ಶ್ರೀಮದ್ ಭಾಗವತದಲ್ಲಿ ಪ್ರಾರಂಭದೊಳಗೆ ನಡೆದದ್ದು ಹಾಗೆ. ಪರೀಕ್ಷಿತ ರಾಜ ಪರಮ ಭಗವದ್ಭಕ್ತ, ಸಾಧು, ಸಜ್ಜನ, ಸಜ್ಜನೋಪಾಸಕ, ಸಜ್ಜನರು ಅಂದರೆ ಅಷ್ಟು ಪ್ರೀತಿ ಅವನಿಗೆ. ಆದರೆ ಅಂತಹ ಪರೀಕ್ಷಿತ ರಾಜ ಶಮೀಕ ಋಷಿಗಳ ಕೊರಳಲ್ಲಿ ಸತ್ತ ಹಾವನ್ನು ಹಾಕಿದ. ಯಾಕೆ ಅಂದರೆ ತಾನು ನೀರು ಕೇಳಿದಾಗ ಅವರು ಕೊಟ್ಟಿಲ್ಲ ಅಂತ ಸಿಟ್ಟು ಬಂತು. ನೀರು ಬೇಕು, ಕಾಮ, ಸಿಕ್ಕಿಲ್ಲ, ಕ್ರೋಧ. ಕ್ರೋಧದ ಕೈಯಲ್ಲಿ ಮನಸ್ಸು ಕೊಟ್ಟ, ಹಾವು ಹಾಕು ಅಂತ ಅವನಿಗೆ ಪ್ರೇರಣೆಯಾಯಿತು. ಹಾಕೆ ಬಿಟ್ಟ, ಹೊರಟ. ಆದರೆ ಆಮೇಲೆ ಪಶ್ಚಾತ್ತಾಪ ಆಯಿತು. ಎಂತಹ ಜ್ಞಾನಿಗಳು, ಋಷಿಗಳು ಪಾದ ಹಿಡಿದು ಅವರ ಅನುಗ್ರಹ ಪಡೆಯೋದು ಬಿಟ್ಟು ಅವರ ಮೇಲೆ ನಾನು ಹಾವು ಹಾಕಿ ಬಂದೆನಲ್ಲ, ಎಂತಹ ಕೆಲಸ ಇದು, ನಾನು ಮಾಡಬಾರ್ದಾಗಿತ್ತು ಅಂತ ಪಶ್ಚಾತ್ತಾಪ ಪಡೆದ. ಹಾಗಾದರೆ ಸಿಟ್ಟು ಬಂದಾಗ ಮನುಷ್ಯ ಯಾವುದೇ ನಿರ್ಣಯಗಳನ್ನು ತೆಗೆದುಕೊಳ್ಳಬಾರದು, ನಿರ್ಣಯಗಳನ್ನು ಮುಂದೂಡಬೇಕು. ಮನಸ್ಸು ಸಮಸ್ಥಿತಿಯಲ್ಲಿರುವಾಗ ನಿರ್ಣಯವನ್ನು ತೆಗೆದುಕೊಳ್ಳಬೇಕು. ಹಾಗಾದರೆ ಈಗ ಹೇಗೆ ಸಿಟ್ಟು ಕಂಟ್ರೋಲ್ ಮಾಡೋದು ಅಂತ ಅದಕ್ಕೆ ಒಬ್ಬ ಹೇಳಿದ ವಿಚಾರವಂತ, ನೀವು 10 ಎಣಿಸಿ ಅಂತ. 1 2 3 4 ಹೀಗೆ 10ರವರೆಗೆ ಎಣಿಸಿ ಅಂತ. ಸಿಟ್ಟು ಕಡಿಮೆ ಆಗತ್ತೆ. 10ರವರೆಗೆ ಎಣಿಸಿದರೆ ಸಿಟ್ಟು ಯಾಕೆ ಕಡಿಮೆ ಆಗತ್ತೆ ಅಂತ ಟೈಮ್ ಸಿಗತ್ತೆ. ಆ 1 2 3 ಅಂತ ಎಣಿಸೋದ್ರೊಳಗೆ ಇವನಿಗೆ ಟೈಮ್ ಸಿಗ್ತದೆ. ನಾನು ಯಾಕೆ ಸಿಟ್ಟಿಗೆ ಬರ್ತಾ ಇದ್ದೇನೆ, what is the problem? ಇದೇ ತರಹದ ಕೆಲಸ ನನ್ನ ಜೀವನದಲ್ಲಿ ನಡೆದಿತ್ತೋ ನಡೆದಿಲ್ಲೆಯೋ? ನಡೆದಿರ್ತದೆ. ಹಾಗೆ ಇವನು ಮಾಡಿದ್ದಾನೆ. ತಪ್ಪಿದಾಗ ತಿದ್ದಬೇಕು ನಿಜ, ಸಿಟ್ಟು ತೋರಿಸ್ಬೇಕು, ಆದರೆ ಸಿಟ್ಟಿಗೆ ಬರಬೇಕಾಗಿಲ್ಲ. ಮಗ ತಪ್ಪಬಾರದು ಅನ್ನೋದಕ್ಕೆ ಸಿಟ್ಟು ತೋರಿಸ್ಬೇಕು, ಶಿಷ್ಯ ತಪ್ಪು ಮಾಡಬಾರದು ಅಂತ ಸಿಟ್ಟು ತೋರಿಸ್ಬೇಕು, ಸಿಟ್ಟಿಗೆ ಬರಬೇಕಾಗಿಲ್ಲ. ಯಾಕಂದರೆ ಆ ತಪ್ಪು ನಾನು ಚಿಕ್ಕವನಿದ್ದಾಗ ನಾನೂ ಮಾಡಿದ್ದೆ. ಇದೆಲ್ಲ ಥಿಂಕ್ ಮಾಡಲಿಕ್ಕೆ you can have your own time.
ಚಿಂತನ ಮಾಡುವುದಕ್ಕೆ ಸಮಯವನ್ನು ಇಟ್ಟುಕೊಳ್ಳಿ, ಆಮೇಲೆ ಬೇಕು ಅಂದರೆ ಸಿಟ್ಟಿಗೆ ಬನ್ನಿ. ಅದು ನಿಜವಾಗಿ ಸಿಟ್ಟಿಗೆ ಬರುವಂಥ ವಿಷಯ ಇದ್ದರೆ, ಇಲ್ಲ ಇದ್ರೆ ಬೇಕಾಗಿಲ್ಲ ಅಂತ. 1 2 3 ಅಂತ ಸುಮ್ಮನೆ ಏನೋ ಎಣಸೋದ್ರ ಬದಲು ದೇವರ ಸ್ಮರಣೆ ಮಾಡಿ. ಆ ವಿವೇಕವು ಚೆನ್ನಾಗಿ ದೇವರು ಪ್ರೇರಣೆ, ಸಮಯವೂ ಸಿಗತ್ತೆ, ದೇವರು ಪ್ರೇರಣೆಯನ್ನೂ ಮಾಡ್ತಾನೆ. ಮತ್ಸ್ಯ, ಕೂರ್ಮ, ವರಾಹ, ನರಸಿಂಹ, ವಾಮನ, ಪರಶುರಾಮ, ಶ್ರೀರಾಮಚಂದ್ರ, ಶ್ರೀಕೃಷ್ಣ, ಬುದ್ಧ, ಕಲ್ಕಿ ಅಂತ ದಶಾವತಾರಗಳ ಸ್ಮರಣೆ ಮಾಡಿ. ಕೇಶವ, ನಾರಾಯಣ, ಮಾಧವ, ಗೋವಿಂದ ಅಂತ 24 ಭಗವಂತನ ನಾಮಗಳ ಉಚ್ಚಾರಣೆ ಮಾಡಿ. ಆ ಸಮಯದಲ್ಲಿ ನಿಮಗೆ ಅವಕಾಶ ಸಿಗ್ತದೆ, ನಾನು ತೆಗೆದುಕೊಳ್ತಾ ಇರೋ ನಿರ್ಣಯ ಸರಿಯಾ ತಪ್ಪ. ಆ ಸಿಟ್ಟು ಹೋಗಿಬಿಡ್ತದೆ, ಹಾರಿ ನಿಗ್ರಹ ಮಾಡಿ. ಸಿಟ್ಟು ಇದು ಇನ್ನೊಬ್ಬರಿಗೆ ಪೀಡೆ ಕೊಡೋದಕ್ಕಿಂತಲೂ ನಮಗೆ ಪೀಡೆ ಜಾಸ್ತಿ ಕೊಡುತ್ತೆ, ನಮ್ಮ ರಕ್ತವನ್ನು ಸುಡುತ್ತದೆ, ನಮ್ಮ BP high ಮಾಡುತ್ತದೆ, ಅದರಿಂದ ಮನುಷ್ಯ ಆರೋಗ್ಯದ ಸ್ಥಿತಿಯನ್ನು ಕಳೆದುಕೊಳ್ತಾನೆ. ಆ ಕ್ರೋಧ ಅಂತ ಅದು ಕರೋಧ. ಕ ಅಂದರೆ ಸುಖ, ರೋಧ ಅಂದರೆ ತಡೆ. ನಮ್ಮದೇ ಆದ ಕ ಸುಖಕ್ಕೆ ರೋಧ ತಡೆಯನ್ನ ಮಾಡುತ್ತೆ ಅನ್ನೋದಕ್ಕೆ ಅದು ಕ್ರೋಧ. ಅಂತಹ ಕ್ರೋಧಕ್ಕೆ ನಾವು ಅವಕಾಶ ಕೊಡಬಾರದು. ಆದರೆ ಅಧರ್ಮ, ಅನ್ಯಾಯ ನಡೆದಾಗ ತಡೆಯೋದಕ್ಕೆ ಕ್ರೋಧವನ್ನು ಮಾಡಲೇಬೇಕು. ಕ್ರೋಧ ತನ್ನಲ್ಲಿ ಸಂತಾಪ ಮಾಡದಿದ್ದರೂ ಇನ್ನೊಬ್ಬರು ಮಾಡುವ ತಪ್ಪನ್ನು ತಡೆಯುವುದಕ್ಕೆ ಎಷ್ಟು ಬೇಕೋ ಅಷ್ಟು ಕ್ರೋಧವನ್ನು ಮಾಡಲೇಬೇಕು ಎಂಬುದಾಗಿ ಶ್ರೀಕೃಷ್ಣ ಪರಮಾತ್ಮ ತಿಳಿಸಿಕೊಡ್ತಾನೆ. ಸರಿ, ಇಷ್ಟೆಲ್ಲ ಮಾಡಿ ಕಾಮಕ್ರೋಧಗಳನ್ನು ನಾವು ಗೆದ್ದರೆ ಆಗ ನಮಗೆ ಆಗುವ ಲಾಭ ಏನು? ನೀನೇನು ಮಾಡ್ತೀಯ? ನೀನೇನಾದರೂ ಕೊಡ್ತೀಯ ನನಗೆ? ಕೆಲವರೆಲ್ಲ ಹೇಳೋದುಂಟಲ್ಲ, ನೀವು ಹೀಗೆ ಮಾಡಿದರೆ ನಿಮಗೆ ಬಹುಮಾನ ಕೊಡ್ತೇವೆ. ಇಷ್ಟು ದೊಡ್ಡದಾಗಿ ಭಗವದ್ಗೀತೆಯಲ್ಲಿ ನೀನು ಹೇಳಿದಿ ಕಾಮಕ್ರೋಧಗಳ ನಿಗ್ರಹ ಮಾಡಬೇಕು ಅಂತ, ನಿಗ್ರಹ ಮಾಡಿದೆ, ಮಾಡಿದ್ದಕ್ಕೆ ನನಗೇನು? ನೋಡಿ, ನಿನಗೆ 100 ರೂಪಾಯಿ ಕೊಡ್ತೇನೆ, 10 ರೂಪಾಯಿ ಕೊಡ್ತೇನೆ, ಅಥವಾ ಒಂದು ಸಲ ಫ್ರೀಯಾಗಿ ಸಂಪೂರ್ಣ ಭಾರತದಲ್ಲಿ ಎಲ್ಲ ಕಡೆಗೆ ಸಂಚಾರ ಮಾಡಿಸ್ತೇನೆ, ಫ್ರೀ ಟೂರ್, ಯಾತ್ರೆ ಉಚಿತವಾಗಿ, ಫ್ರೀ ಆಫ್ ಕಾಸ್ಟ್, ಇಂಥದ್ದೇನಾದರೂ ಒಂದನ್ನು ಪರಮಾತ್ಮ ಹೇಳ್ತಾನೆ ಅಂತ ಅನ್ಕೊಂಡಿದ್ದೀರಾ? ಅವನು ಹೇಳಿದ್ದೇನು? ಎಷ್ಟು ದೊಡ್ಡದನ್ನು ಹೇಳಿದ್ದಾನೆ, ಅರ್ಥ ಮಾಡಿಕೊಳ್ಳಿ. ಕಾಮಕ್ರೋಧ ವಿಯುಕ್ತಾನಾಂ ಯತೀನಾಂ ಯತಚೇತಸಾಂ ಅಭಿತೋ ಬ್ರಹ್ಮ ನಿರ್ವಾಣಂ ವರ್ತತೆ ವಿದಿತಾತ್ಮನಾಂ. ಯಾವ ಭಗವದ್ಗೀತೆಯಲ್ಲಿ ಕಾಮಯೇಷ ಕ್ರೋಧಯೇಷ ರಜೋಗುಣ ಸಮುದ್ಭವ ಅಂತ ಅದನ್ನು ನಿಗ್ರಹ ಮಾಡು ಅಂತ ಹೇಳಿದ, ಮಾಡಿದರೇನು ಅಂತ ಕೇಳಿದ್ದಕ್ಕೆ ಅದೇ ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳ್ತಾನೆ, ಅಭಿತೋ ಬ್ರಹ್ಮ ನಿರ್ವಾಣಂ ವರ್ತತೆ ವಿದಿತಾತ್ಮನಾಂ. ಯಾರು ಕಾಮಕ್ರೋಧಗಳ ನಿಗ್ರಹ ಮಾಡ್ತಾರೆ, ಅದಕ್ಕಾಗಿ ಯತೀನಾಂ ನಿರಂತರ ಪ್ರಯತ್ನಶೀಲರಾಗಿರುತ್ತಾರೆ, ಅಂಥವರ ಸುತ್ತು ನಾನೇ ಕಾವಲು ಮಾಡುವುದಕ್ಕೆ ನಿಲ್ತೇನೆ ಅಂತಾನೆ ಪರಮಾತ್ಮ. ಇನ್ನೇನು ಹೇಳಬೇಕು? ಅಭಿತೋ ಬ್ರಹ್ಮ ನಿರ್ವಾಣಂ ವರ್ತತೆ ವಿದಿತಾತ್ಮನ. ಈ ಭೌತಿಕ ಶರೀರದ ಬಂಧನ ಇಲ್ಲದ ಚಿನ್ಮಯವಾದ ಅಪ್ರಾಕೃತವಾದ ಶರೀರ ಇರುವಂತಹ, ಯಾರ್ಯಾರ ಆಕ್ರಮಣಕ್ಕೂ ಬಲಿಯಾಗದ ಸರ್ವಸಮರ್ಥನಾದ ನಿರ್ವಾಣಂ, ಈ ಭೌತಿಕ ದೇಹ ಇಲ್ಲದೆ ಇರುವಂತಹ ಸಚ್ಚಿದಾನಂದಾತ್ಮಕ ದೇಹ ಇರುವ ನಾನೇ ಸ್ವತಃ ಬ್ರಹ್ಮ ಗುಣಪರಿಪೂರ್ಣನಾಗಿ ಸುತ್ತಲೂ ನಿಲ್ತೇನೆ, ಅವನ ರಕ್ಷಣೆಗೆ ನಿಲ್ತೆ. ಅವನು ಎಲ್ಲಿ ಹೋಗ್ತಾನೋ ಅಲ್ಲಿ ನಾನು ಜೊತೆಗಿರ್ತೇನೆ, ನಾನೇ ಅವನನ್ನು ಕರೆದುಕೊಂಡು ಹೋಗ್ತೇನೆ. ಇಲ್ಲಿ ಅಲ್ಲಿ ಸುತ್ತಾಡಿಸುವುದು ಮಾತ್ರ ಅಲ್ಲ, ಸಂಸಾರದಲ್ಲಿಯೂ ಸರಿ, ಸಂಸಾರದಿಂದಲೇ ಉದ್ಧತನಾಗಿ ಮೋಕ್ಷಕ್ಕೆ ಹೋಗುವುದಕ್ಕೂ ಜೊತೆಗೆ ನಾನಿದ್ದು ಕರೆದುಕೊಂಡು ಹೋಗಿ ಅಲ್ಲಿಯೂ ಕೊನೆವರೆಗೂ ನನ್ನ ತೊಡೆಯ ಮೇಲೆ ಅವನನ್ನು ಕೂಡಿಸಿಕೊಂಡು ಅನಂತ ಕಾಲದ ಸುಖವನ್ನೇ ಕೊಡ್ತೇನೆ. ಇದಕ್ಕಿಂತ ಹೆಚ್ಚಿನ ಬಹುಮಾನ ಪ್ರಪಂಚದೊಳಗೆ ಇನ್ನೇನಿದೆ? ಅಭಿತೋ ಬ್ರಹ್ಮ ನಿರ್ವಾಣಂ ವರ್ತತೆ ವಿದಿತಾತ್ಮನ. ನನ್ನ ಜ್ಞಾನ ಅವನಿಗೆ ಮಾಡಿಸಿಕೊಡ್ತೇನೆ, ಜ್ಞಾನದಿಂದ ಮುಂದೆ ಮೋಕ್ಷವನ್ನೇ ಕೊಡ್ತೇನೆ. ಇದಕ್ಕೂ ಹೆಚ್ಚು ನಾನೇನು ಕೊಡಬೇಕು ಅವನಿಗೆ? ಯಾವ ಮೋಕ್ಷದಲ್ಲಿ ಹಸಿವಿಲ್ಲ, ನೀರಡಿಕೆ ಇಲ್ಲ, ಶ್ರಮ ಇಲ್ಲ, ಬೆವರಿಲ್ಲ, ರೋಗ ಇಲ್ಲ, ಚಿಂತೆ ಇಲ್ಲ, ಪಾಪ ಇಲ್ಲ, ತಾಪ ಇಲ್ಲ, ಶಾಪ ಇಲ್ಲ, ಕೋಪ ಇಲ್ಲ, ಅಂತಹ ಮೋಕ್ಷವನ್ನೇ ಕೊಡ್ತೇನೆ ನನ್ನನ್ನು ತಿಳಿದರೆ. ನನ್ನನ್ನು ತಿಳಿಯುವುದಕ್ಕೆ ಇವುಗಳನ್ನು ಬಿಡಬೇಕು. ಆಗ ನನ್ನನ್ನು ತಿಳಿತಾನೆ, ತಿಳಿದರೆ ಅವನಿಗೆ ಮೋಕ್ಷ ಅಂತ ಶ್ರೀಕೃಷ್ಣ ಪರಮಾತ್ಮ ಭಗವದ್ಗೀತೆಯಲ್ಲಿ ತಿಳಿಸಿಕೊಡ್ತಾರೆ. ಅಂತಹ ಕಾಮಕ್ರೋಧಗಳ ನಿಗ್ರಹವನ್ನು ಮಾಡುವುದರ ಹಿನ್ನೆಲೆಯಲ್ಲಿ ಅನೇಕ ಉಪಾಯಗಳು, ಸಂಖ್ಯೆಗಳನ್ನು ಎಣಿಸೋದು, ದೇವರ ಸ್ಮರಣೆ ಮಾಡೋದು, ದೇವತೆಗಳಿಗೆ ಪ್ರಾರ್ಥನೆ ಮಾಡೋದು, ಪ್ರಯತ್ನವನ್ನು ಮಾಡೋದು, ಆಹಾರ ನಿಗ್ರಹವನ್ನು ಮಾಡೋದು, ಇವುಗಳೆಲ್ಲದರ ಜೊತೆಗೆ ಶ್ರೀಕೃಷ್ಣ ಪರಮಾತ್ಮ 13ನೇ ಅಧ್ಯಾಯದಲ್ಲಿ ಹೇಳ್ತಾನೆ, ಜನ್ಮ ಮೃತ್ಯು ಜರಾ ವ್ಯಾಧಿ ದುಃಖ ದೋಷಾನುದರ್ಶನಂ. ಅದರಿಂದ ಅಸಕ್ತಿರನಭಿಷ್ವಂಗ ಪುತ್ರದಾರ ಗೃಹಾದಿಷು. ಜನ್ಮ ಮೃತ್ಯು ಜರಾ ವ್ಯಾಧಿ ದುಃಖ ದೋಷಾನುದರ್ಶನಂ. ಅದರಿಂದ ಅಸಕ್ತಿರನಭಿಷ್ವಂಗ ಪುತ್ರದಾರ ಗೃಹಾದಿಷು. ಯಾವುದೇ ಒಂದು ವಸ್ತುವನ್ನು ಬೇಕು ಬೇಕು ಅಂತ ನಾವು ಬೆನ್ನು ಹತ್ತಿದಾಗ ವೈದ್ಯರು ಹೇಳ್ತಾರೆ, ಅದು ಬಹಳ ತೊಂದರೆ ಕೊಡುತ್ತದೆ ನಿನಗೆ, ಅದನ್ನು ಮಾಡಬೇಡ, ಗುಟ್ಕಾ ತಿನ್ನಬೇಡ, ಸಿಗರೆಟ್ ಸೇದಬೇಡ, ಮದ್ಯಪಾನ ಮಾಡಬೇಡ ಅಂತ ಹೇಳ್ತಾರೆ. ಯಾಕೆ ಮಾಡಬಾರದು? ಆರೋಗ್ಯ ಹಾಳು ಆಗಿ ಹೋಗುತ್ತೆ, ಮಾಡಬಾರದು. ಅದರಿಂದ ಏನು ಹಾನಿ ಆಗತ್ತೆ ಅಂತೆಲ್ಲ ಡೀಟೇಲ್ಸ್ ಕೊಡ್ತಾರೆ. ಆಗ ಸ್ವಲ್ಪ ವಿವೇಕ ಇದ್ದರೆ ಕನ್ವಿನ್ಸ್ ಆಗತ್ತೆ ಅವನಿಗೆ, ಓ ಇಷ್ಟೆಲ್ಲ ತೊಂದರೆ ಇದ್ದರೆ ಬೇಡ ಅಂತ ಬಿಡುತ್ತೆ. ಕೆಲವರು ಏನು ಹೇಳಿದರೂ ಕೇಳೋದಿಲ್ಲ, ಅದು ಬೇರೆ ವಿಚಾರ. ಆದರೆ ವಿವೇಕಿಯಾದ ಮನುಷ್ಯನಿಗೆ ವೈದ್ಯರು ಸೂಚನೆ ಕೊಟ್ಟರೆ ತಿದ್ದಿಕೊಳ್ತಾನೆ. ವೇದ್ಯೋ ವೈದ್ಯ ಸದಾ ಯೋಗಿ. ನಮ್ಮೆಲ್ಲರ ವೈದ್ಯನಾದ ಪರಮಾತ್ಮ ಕೃಷ್ಣ ನಮಗೆ ಹೇಳ್ತಾನೆ, ಏನು ದೋಷ ಇದೆ ಸಂಸಾರದಲ್ಲಿ ಅನ್ನೋದನ್ನು ತಿಳ್ಕೊಳ್ಳಿ. ಅಂದರೆ ನಿಮಗೆ ಸಂಸಾರದಲ್ಲಿ ಆಸಕ್ತಿ ಕಡಿಮೆಯಾಗುತ್ತೆ. ಬರೀ ಸಿಹಿ ತಿನ್ನಬೇಕು ತಿನ್ನಬೇಕು ಅಂತ ರುಚಿ, ನಾಲಿಗೆಯ ರುಚಿಯಿಂದ ನೀವು ಬೇಕು ಅಂತ ಬಯಸ್ತೀರಿ. ಬಹಳ ತಿಂದರೆ ಏನಾಗತ್ತೆ ಅನ್ನೋದನ್ನು ತಿಳ್ಕೊಂಡ್ರೆ ಸ್ವಲ್ಪ ಕಂಟ್ರೋಲಲ್ಲಿರುತ್ತೆ. ಹಾಗೆ ನೋಡಿ ಎಷ್ಟು ಚೆನ್ನಾಗಿ ಆಸಕ್ತಿ ಅನಭಿಷ್ವಂಗ, ಅತಿಯಾದ ಆಸಕ್ತಿ ಬೇಡ. ಏನಾಗತ್ತೆ ಅದರಿಂದ? ಜನ್ಮ. ಇದೇ ತರಹ ವಿಷಯಗಳಲ್ಲಿ ಆಸಕ್ತನಾದರೆ ಮತ್ತೆ ಹುಟ್ಟು ಸಾವುಗಳ ಚಕ್ರದಲ್ಲಿ ಸಿಗಬೇಕು. ಆ ಜನ್ಮದೊಳಗೆ ಏನೆಲ್ಲ ಕಷ್ಟ ಇದೆ ಅನ್ನೋದನ್ನು ಚಿಂತನೆ ಮಾಡು. ಹೇಗಿರುತ್ತೆ ಗರ್ಭವಾಸ? ಇದೇ ಕೃಷ್ಣ ವ್ಯಾಸರೂಪದಿಂದ ಶ್ರೀಮದ್ ಭಾಗವತದಲ್ಲಿ ತಿಳಿಸಿಕೊಟ್ಟಿದ್ದಾನೆ. ಇಲ್ಲಿಯೂ ವ್ಯಾಸರೂಪದಿಂದಲೇ ಕೃಷ್ಣನ ಸಂದೇಶವನ್ನು ಭಗವದ್ಗೀತೆಯಲ್ಲಿ ಹಿಡಿದಿಟ್ಟದ್ದು.